ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
ಗುಲಬರ್ಗಾ ವಿಶ್ವವಿದ್ಯಾನಿಲಯದ ಮೌಲ್ಯಮಾಪನ ವಿಭಾಗಕ್ಕೆ ಕುಲಸಚಿವರ ಕಚೇರಿ. ಪರೀಕ್ಷೆ ವಿಭಾಗ. ಲೋಕಾಯುಕ್ತ ಕಲಬುರಗಿ ಎಸ್ ಪಿ ಜಾನ್ ಆಂಟೋನಿ ದಿಢೀರನೆ ಭೇಟಿ. ಗುಲಬರ್ಗಾ ವಿವಿ ಅಂಕಪಟ್ಟಿಗಾಗಿ ಲೋಕಾಯುಕ್ತ ಎಸ್ಪಿ ಮುಂದೆ ಕಣ್ಣೀರಿಟ್ಟ ಪದವೀಧರೆ. ಕಲಬುರಗಿ: ಇಲ್ಲಿನ ಗುಲಬರ್ಗಾ ವಿಶ್ವವಿದ್ಯಾನಿಲಯದ ಮೌಲ್ಯಮಾಪನ ವಿಭಾಗಕ್ಕೆ ಲೋಕಾಯುಕ್ತ ಎಸ್ಪಿ ಜಾನ್ ಆಂಟೋನಿ ಅವರು ಬುಧವಾರ ಭೇಟಿ ನೀಡಿ, ಮೂರ್ನಾಲ್ಕು ವರ್ಷಗಳಿಂದ ಅಂಕಪಟ್ಟಿ ನೀಡದ ಅಧಿಕಾರಿಗಳು ಹಾಗೂ ಸಿಬ್ಬಂದಿ ವಿರುದ್ಧ ಹರಿಹಾಯ್ದರು. ಪದವಿ ಪ್ರಮಾಣ ಪತ್ರ ಕೊಡಲು ಆಗದ್ದಕ್ಕೆ ನಾಚಿಕೆ ಆಗಬೇಕು ಎಂದು ಅವರನ್ನು ತರಾಟೆಗೆ ತೆಗೆದುಕೊಂಡರು. ವಿಭಾಗದ ಕಚೇರಿಯಲ್ಲಿ ವರ್ಷಗಳಿಂದ ವಿಲೇವಾರಿ ಆಗದೆ ಬಿದ್ದಿದ್ದ ಅಂಕಪಟ್ಟಿ ಹಾಗೂ ಕಾನ್ವಕೇಷನ್ ಕೋರಿ ಬಂದಿದ್ದ ಮನವಿ ಪತ್ರಗಳನ್ನು ನೋಡಿ ದಂಗಾದರು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಅಂಕಪಟ್ಟಿಗಳು ಬಾಕಿ ಇವೆ. ಇದ್ಯಾವ ಲೆಕ್ಕ ಮಾರಾಯರೇ? ಹೀಗಾದರೆ ವಿದ್ಯಾರ್ಥಿಗಳ ಭವಿಷ್ಯದ ಗತಿ ಏನು? ಪದವೀಧರರಿಗೆ ಅಂಕಪಟ್ಟಿ ಕೊಡಲು ಸಮಸ್ಯೆ ಏನು ಎಂದು ಮೌಲ್ಯಮಾಪನ ಕುಲಸಚಿವೆ ಮೇದಾವಿನಿ ಎಸ್. ಕಟ್ಟಿ ಅವರು ಪ್ರಶ್ನಿಸಿದರು. ಕಾನ್ವಕೇಷನ್ ಎರಡನೇ ಬಾರಿಗೆ ಬಂದಿದ್ದಾಗಿ ಪದವೀಧರ ಅಭ್ಯರ್ಥಿಗಳು ಎಸ್ಪಿ ಅವರ ಗಮನಕ್ಕೆ ತಂದರು. ಮೊದಲನೇ ಬಾರಿ ಅರ್ಜಿ ಸಲ್ಲಿಸಿದಾಗಲೇ ಕಾನ್ವಕೇಷನ್ ಕೊಡಬೇಕಿತ್ತು. ಎರಡನೇ ಬಾರಿ ಬಂದಾಗಲೂ ಕೊಡಲು ಆಗಿಲ್ಲವೆಂದರೆ ನಿಮಗೆ ನಾಚಿಕೆ ಆಗಬೇಕು ಎಂದು ಕಿಡಿಕಾರಿದರು. ಬೀದರ್ನಿಂದ ಬಂದಿದ್ದ ಮತ್ತೊಬ್ಬ ಪದವೀಧರೆ ಕಣ್ಣೀರು ಸುರಿಸುತ್ತಾ, ಸಾವಿರಾರು ರೂಪಾಯಿ ಶುಲ್ಕ ಕಟ್ಟಿಸಿಕೊಂಡಿದ್ದರೂ ಇದುವರೆಗೆ ಅಂಕಪಟ್ಟಿ ಕೊಟ್ಟಿಲ್ಲ. ಟೇಬಲ್ನಿಂದ ಟೇಬಲ್ಗೆ ಅಲೆಸುತ್ತಿದ್ದಾರೆ. ಬೀದರ್ನಿಂದ ಮೂರು ಗಂಟೆಗಳ ಕಾಲ ಪ್ರಯಾಣಿಸಿ ಬರುವ ವೇಳೆಗೆ ಊಟದ ಟೈಮ್ ಆಗಿದೆ ಎಂದು ಎದ್ದು ಹೋಗುತ್ತಾರೆ. ಹತ್ತಾರು ಬಾರಿ ಮಕ್ಕಳನ್ನು ಕಟ್ಟಿಕೊಂಡು ಬರುತ್ತಿದ್ದರೂ ನಮ್ಮ ಗೋಳು ಕೇಳುತ್ತಿಲ್ಲ ಎಂದರು. ಇದರಿಂದ ಕುಪಿತಗೊಂಡ ಎಸ್ಪಿ ಜಾನ್ ಆಂಟೋನಿ, ಇಲ್ಲಿನ ವ್ಯವಸ್ಥೆ ನೋಡಿದರೆ ಭ್ರಷ್ಟಾಚಾರ ನಡೆದಿದೆ ಅನಿಸುತ್ತಿದೆ. ಅಂಕಪಟ್ಟಿಗಾಗಿ ಎಷ್ಟು ಬಾರಿ ಶುಲ್ಕ ಕಟ್ಟಬೇಕು? ಅಂಕಪಟ್ಟಿ ಇಲ್ಲದೆ ಉದ್ಯೋಗ ಹೇಗೆ ಸಿಗುತ್ತೆ? ಉನ್ನತ ವ್ಯಾಸಂಗಕ್ಕೆ ಪ್ರವೇಶಾತಿ ಯಾರು ಕೊಡುತ್ತಾರೆ? ಈ ಸಮಸ್ಯೆಯನ್ನು ಯಾವಾಗ ಬಗೆಹರಿಸುತ್ತೀರಾ ಎಂದು ಪ್ರಶ್ನಿಸಿದರು. ಎಸ್ಪಿ ಅವರ ಸರಣಿ ಪ್ರಶ್ನೆಗಳಿಗೆ ಅಳುಕುತ್ತಲೇ ಪ್ರತಿಕ್ರಿಯಿಸಿದ ಸಿಬ್ಬಂದಿ, ಅಂಕಪಟ್ಟಿ ವಿಲೇವಾರಿಗೆ ಸಿಬ್ಬಂದಿ ಕೊರತೆ ಇದೆ ಎಂದರು. ಹೊರಗುತ್ತಿಗೆ ನೌಕರರು ಪದವೀಧರರ ವಿರುದ್ಧವೇ ಆರೋಪ ಮಾಡಿದ್ದಕ್ಕೆ ಸಿಡಿಮಿಡಿಗೊಂಡ ಎಸ್ಪಿ ಅವರು, ಹೊರಗುತ್ತಿಗೆ ನೌಕರರು ಆರು ತಿಂಗಳಿಗಿಂತ ಹೆಚ್ಚು ಅವಧಿಗೆ ಇರಿಸಿಕೊಳ್ಳುವಂತಿಲ್ಲ. ಇಂತಹವರನ್ನು ಏನು ಇನ್ನೂ ಏಕೆ ಉಳಿಸಿಕೊಂಡಿದ್ದು ಎಂದು ಮೌಲ್ಯಮಾಪನ ಕುಲಸಚಿವರನ್ನು ಪ್ರಶ್ನಿಸಿದರು. ಎಸ್ಪಿ ಜಾನ್ ಆಂಟೋನಿ ವಿಶ್ವವಿದ್ಯಾನಿಲಯ ಸ್ಥಳದಲ್ಲಿ ಸಮಸ್ಯೆಯನ್ನ ಬಗೆಹರಿಸಿದರು. ವಿದ್ಯಾರ್ಥಿ ಪವಿತ್ರ ಅಂಕಪಟ್ಟಿಯನ್ನು ಕೊಡಿಸಿದರು.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮನ್ನಳ್ಳಿ, ಜಿಲ್ಲೆ ಬೀದರ್. ಪವಿತ್ರ ತಂದೆ ರಾಜ್ಕುಮಾರ್, ಎರಡನೆಯ ಸೆಮಿಸ್ಟರ್ ಬಿಎಸ್ಸಿ ಎರಡು ಸಾವಿರದ ಇಪ್ಪತ್ತೊಂದು ಆನ್ಲೈನ್ನಲ್ಲಿ ಶುಲ್ಕ ಕೂಡ ಭರಿಸುತ್ತಾಳೆ. ಗುಲ್ಬರ್ಗ ವಿಶ್ವವಿದ್ಯಾನಿಲಯದವರು ಅಂಕಪಟ್ಟಿ ಕೊಡಲು ನಾಲ್ಕು ವರ್ಷ ವಿಳಂಬ ಮಾಡಿರುತ್ತಾರೆ. ಪೊಲೀಸ್ ಅಧೀಕ್ಷಕರು ಎಸ್ಪಿ ಜಾನ್ ಆಂಟೋನಿ, ಪ್ರೊಫೆಸರ್ ಮೇಧಾವಿನಿ ಎಸ್ ಕಟ್ಟಿ, ಕುಲಸಚಿವರು ಪೊಲೀಸ್ ಇನ್ಸ್ಪೆಕ್ಟರ್ ರಾಜಶೇಖರ್, ಪೊಲೀಸ್ ಸಿಬ್ಬಂದಿಗಳು ಬಸವರಾಜ್, ಶರಣು, ಸಿದ್ದರಾಮ್ ಇತರರು ಉಪಸ್ಥಿತರಿದ್ದರು.
सर,
हम आ रहे हैं ना भाई.
ನೀನು ಬಂದ್ರಿ ಸಹಿ ಆಗಿಲ್ಲ ಅಂತ ಹೇಳಿ.
ಸರ್ ಸರ್ ನಿಮಗೆ ಪೂರ ಆರು ಚಾನಲ್ ಬರ್ಬೇಕು ಇದು ಯೂನಿವರ್ಸಿಟಿ.
ಬರ್ಬೇಕ್ರಿ.
ಹಾ, ಬರ್ಬೇಕು. ಪೂರ ಪೂರ ಮನೆ ಕಟ್ಟಿ ಹೋಗ್ಯದ ಇದು.
ಬರ್ಬೇಕ್ರಿ. ಮೂರು ವರ್ಷ ಓಡಾಡ್ಲತ್ತಿದೇರಿ ನಾ ರೀ. ನನ್ನ ಪೂರ್ತಿ ತಗೊಂಡು ಓಡಾಡ್ಲತ್ತಿದೇರಿ ನಾ ರೀ.
ಒಂದ್ ತಿಂಗಳಾಯ್ತು ನಾವು ಓಡಾಡ್ತೇವ್ರಿ ಗಂಡಸರಾಗಿ. ಹೆಣ್ಮಕ್ಳು ಮಕ್ಳು ನೋಡಿದ್ರ ಹೊಟ್ಟಿಗೆ ಅನ್ನ.
ಪೂರ್ತಿ ತಗೊಂಡು ಓಡಾಡ್ಲತ್ತೀರಿ ನಾ.
ನಾವು ಇಲ್ಲಿ ಕೂತ್ಕೊಂಡು ಮಾಡ್ತಾ ಇರೋದು ಇದನ್ನ ಸರ್. ಅದಕ್ಕೇನೆ ಅದಕ್ಕೆ ನಿಮಗೆ ಸರಿಯಾಗಿ ಕಮ್ಯುನಿಕೇಶನ್ ಇವ್ರು ಮಾಡಿಲ್ಲ. ಅದಕ್ಕೆ ನಾನೇ ನಿಮಗೆ ಫೋನ್ ಮಾಡಿ ಅವ್ರ ಮುಂದೆ ಕೂತ್ಕೊಂಡು ಹೇಳ್ತಾ ಇರೋದು. ದಯವಿಟ್ಟು ನೀವೊಂದು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ. ನಾನು ಇಲ್ಲಿ ವಿ ಸಿ ಅವ್ರ ಜೊತೆ ಮಾತಾಡ್ತೇನೆ. ಅಷ್ಟು ಜನ ಮಕ್ಕಳದನ್ನ ರಿಜಿಸ್ಟ್ರೇಷನ್ ನಂಬರ್ ಅವರು ಅಲರ್ಟ್ ಮಾಡ್ತಾರೆ. ಮಾಡಿದ್ಮೇಲೆ ಪೇಪರ್ ಕರೆಕ್ಷನ್ ಆಗ್ತವೆ. ಆ ಪೇಪರ್ ಕರೆಕ್ಷನ್ ಆದ್ಮೇಲೆ ರಿಸಲ್ಟ್ ಬರೋದು. ಇನ್ನೂವರೆಗೆ ಪೇಪರ್ ಕರೆಕ್ಷನ್ ಆಗಿಲ್ಲ. ನಿಮ್ಗೇನಂತಿದೆ, ಪೇಪರ್ ಕರೆಕ್ಷನ್ ಆಗಿದೆ ಅಂತ? ಇಲ್ಲ, ಪೇಪರ್ ಕರೆಕ್ಷನ್ ಆಗಿಲ್ಲ ಇನ್ನೂವರೆಗೆ. ಆ ಸರಿಯಾಗಿ ಕಮ್ಯುನಿಕೇಟ್ ಅವ್ರು ಮಾಡ್ತಾ ಇಲ್ಲ. ಅದಕ್ಕೆ ನಾನೇ ಮಾಡ್ತಾ ಇರೋದು ನಿಮ್ಗೆ ಈಗ. ಓಕೆ, ಮಾಡಿ. ಅದು ಎಷ್ಟು ಜನರದ್ದು ಪೆಂಡಿಂಗ್ ಇದೆ ನಿಮ್ಮಲ್ಲಿ? ಹದಿನಾರು ಜನ ಹುಡುಗರದ್ದು ಪೆಂಡಿಂಗ್ ಇದೆ. ಅದನ್ನ ಏನ್ ಮಾಡ್ಬೇಕಂತ ನಿಮ್ಗೆ ಹೇಳಿದ್ದಾರೆ ಇವರು. ಕೋರ್ಟ್ ಒಂದು ಆಯ್ತು ರೀ. ಕೋರ್ಟ್ ಆದ್ಮೇಲೆ ಏನಾಯ್ತು? ರಿಸಲ್ಟ್ ಇಲ್ಲ. ಈಗ ನೀವು ಅವ್ರದ್ದು ರಿಜಿಸ್ಟ್ರೇಷನ್ ನಂಬರ್ ಇಲ್ಲ. ಮೊದಲು ನೀವು ಅದನ್ನ ಲೆಟರ್ನ ಅಡ್ಮಿನ್ ರಿಜಿಸ್ಟರ್ ಒಂದು ಕೊಡಬೇಕು. ಅವ್ರದ್ದೆಲ್ಲ ಹದಿನಾರು ಜನರದ್ದು ಇದು ಮಾಡಿ ಅವ್ರು ಅದಕ್ಕೊಂದು ರಿಜಿಸ್ಟರ್ ನಂಬರ್ನ ಅವರು ಜನರೇಟ್ ಮಾಡ್ತಾರೆ. ಆ ರಿಜಿಸ್ಟರ್ ನಂಬರ್ ಜನರೇಟ್ ಆದ್ಮೇಲೆ ಇನ್ನೂವರೆಗೆ ಅದು ಕರೆಕ್ಷನ್ ಆಗಿಲ್ಲ ಆ ಪೇಪರ್ಸ್. ಇನ್ನೂವರೆಗೆ ಇನ್ನೂವರೆಗೆ ಆ ಪೇಪರ್ಸ್ ಗಳನ್ನ ಕರೆಕ್ಷನ್ ಇಲ್ಲ ಸರ್, ಆಗಿಲ್ಲ. ಅದಕ್ಕೆ ನಾನು ನಿಮಗೆ ನಾನೇ ನಿಮ್ಗೆ ಯಾಕೆ ಫೋನ್ ಮಾಡ್ತಾ ಇರೋದು ಅಂತಂದ್ರೆ, ನನಗೆ ಕಂಪ್ಲೇಂಟ್ ಬಂದಿದ್ದು, ಒಂದು ಕಾಲೇಜ್ ಕಂಪ್ಲೇಂಟ್ ಬಂದಿದ್ದಕ್ಕೆ ನಾನು ಇಲ್ಲಿ ಬಂದಿರೋದು. ಈಗ ಆ ರೀತಿ ಇದೇ ರೀತಿ ಆರು ಆರು ಕಾಲೇಜ್ ಕಂಪ್ಲೇಂಟ್ ಇದೆ. ಅದೇನಾಗಿದೆ ಅಂತ ಹೇಳಿದ್ರೆ, ಅವರು ಇನ್ನೂವರೆಗೆ ಆ ರಿಜಿಸ್ಟ್ರೇಷನ್ ನಂಬರ್ ಇಲ್ಲದೇನೆ ಆ ವಿದ್ಯಾರ್ಥಿಗಳದ್ದು ಪೇಪರ್ಗಳನ್ನ ಏನ್ ಬರ್ದಿದ್ದಾರೆ ಕರೆಕ್ಷನ್. ನೀವು ಮೊದಲು ಏನ್ ಮಾಡ್ಬೇಕು, ಆ ರಿಜಿಸ್ಟರ್ ಅಡ್ಮಿನ್ಗೆ ನೀವು ಕಳಿಸಿ, ವಿ ಸಿ ಅವ್ರ ಜೊತೆ ಮಾತಾಡಿ. ಹಾ, ನಾನು ವಿ ಸಿ ಅವ್ರ ಜೊತೆ ನಾನು ಹೇಳ್ತೇನೆ ಅಂತೆ. ಇಲ್ಲಿ ಇವ್ಯಾಲ್ಯೂಷನ್ ರಿಜಿಸ್ಟರ್ ಅದನ್ನ ಫಸ್ಟ್ ಈಗ ಆಗಿದೆ ಕೋರ್ಟ್ ಆದ್ಮೇಲೆ ಕರೆಕ್ಷನ್ ಕಳಿಸ್ತಾರೆ. ಸರಿಯೇನಪ್ಪ ನಾನು ಹೇಳೋದು? ಇಲ್ಲೇ ನೀವೇ ಮಾಡ್ಲಿಕ್ಕೆ ಆಗುತ್ತಲ್ಲ. ಹಾ, ಇವರೇ ಮಾಡ್ತಾರೆ ಅದನ್ನ. ಅರ್ಥ ಆಯ್ತಲ್ಲ? ನೀವು ಅದನ್ನ ಮೊದಲು ಲೆಟರ್ ಕರೆಸ್ಪಾಂಡೆನ್ಸ್ ಮಾಡಿ.
ನೀವು ಬ್ಯಾಗ್ ಇದ್ದವ್ರು ಸ್ವಲ್ಪ ಹಿಂದಕ್ಕೆ ಸರಿ.
Sir, ಇದು ರೀ ಪ್ರಮೋಟೆಡ್ ಅದ ರೀ. ಇದು ಪ್ರಮೋಟೆಡ್ ಅದ ರೀ. ಇದ್ರಾಗ ರಿಸಲ್ಟು ಫೇಲ್ ಪ್ರಮೋಟೆಡ್ ಅಂತ ಬಂದದ್ರಿ. ಯಾಕಂದ್ರೆ ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ರೀ. ಇಂಟರ್ನಲ್ ಮಾರ್ಕ್ಸ್ ಇಲ್ಲ ಅಂದ್ರು ಇಂಟರ್ನಲ್ದು ಲಿಸ್ಟ್ ತಂದಿದೆ ರೀ ಸರ್. ಸರಿ, ಇದು ಎರಡು ವರ್ಷ ಇತ್ತು ಪೆಂಡಿಂಗ್ ಪೆಂಡಿಂಗ್ ಇದ್ರು ಭೀ ನಾವು ಕಪ್ ಹೊಡೆದಿದ್ದಾರೆ. ಈ ದಿನ ಕೇರ್ ಮಾಡಿಲ್ರಿ ಸರ್. ಓಡಾಡ್ಕೋತಾನೆ ಇದ್ದೀವಿ. ಎಷ್ಟಾದ್ರು ಭೀ ಅವ್ರು ಮಾಡ್ರಂದ್ರು ಭೀ ಸರ್, ಇದು ಬಂದಾಗ ಒಂದು ಪೆಂಡಿಂಗ್ ಅದ ಅಂತ ಹೇಳ್ಯಾರ್ರಿ. ಆಮೇಲಿಂದ ರೀ ಇಂಟರ್ನಲ್ ಫೀಸ್ ಭೀ ಕಟ್ಟಿದ್ದೀರಿ ಸರ್, ಐದ್ನೂರು ರೀ. ಆಮೇಲೆ ಇಂಟರ್ನಲ್ ಫೀಸ್ ಕಟ್ಟಿದ್ರಿ. ಇದು ಆಗಲ್ಲ ಅಂದ್ರು ರೀ. ಮತ್ತೆ ರೀ two thousand three hundred forty nine ಮತ್ತೆ ರೀ ಎಕ್ಸಾಮ್ ಬರ್ದಿದ್ರಿ ಸರ್. ನಾ ರೀ ರೀ ಎಕ್ಸಾಮ್ ಬರ್ದ್ರು ಒಂದು ಸಬ್ಜೆಕ್ಟು ರಿಸಲ್ಟ್ ಪ್ರಾಕ್ಟಿಕಲ್ಲು ಪೆಂಡಿಂಗ್, ಒಂದು ಸಬ್ಜೆಕ್ಟು ಹದಿನಾಲ್ಕು ಅವ ಅಮ್ಮ, ಇದು ರಿಸಲ್ಟ್ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗಲ್ಲ ಹೊಂಟಿಲ್ಲ ಅಂದ್ರು ರೀ. ಒಂದು ಸಬ್ಜೆಕ್ಟ್ ಇಲ್ಲಿ ರಿಸಲ್ಟ್ ಪೆಂಡಿಂಗ್ ಅದ ಟೋಟಲ್ ರೀ. ಥಿಯರಿ ವಸ್ತು ಕ್ಲಿಯರ್ ಅವ ರೀ, ಪ್ರಾಕ್ಟಿಕಲ್ ಎರಡು ಸಬ್ಜೆಕ್ಟ್ ಕ್ಲಿಯರ್, ಒಂದು ಸಬ್ಜೆಕ್ಟು ಫೋರ್ಟೀನ್ ಅವ ರೀ. ಫೋರ್ಟೀನ್ ಅದ ಅಂದ್ರೆ ಮಾರ್ಕ್ಸ್ ಕಾರ್ಡ್ ಪ್ರಿಂಟ್ ಆಗ್ಲತ್ತಿಲ್ಲ. ಒಂದು ಮಾರ್ಕ್ಸ್ ಕಮ್ಮವ, ಎರಡು ಮಾರ್ಕ್ಸ್ ಕಮ್ಮವ, ಸಿಕ್ಸ್ಟೀನ್ ಮಾರ್ಕ್ಸಿಗೆ ಅಂದ್ರು ರೀ. ಮತ್ತೆ ಇದ್ರದ್ದು ಇದ್ರದ್ದು ಫೀಸ್ ಕಟ್ಟಿದೆ ರೀ ಸರ್, ಮತ್ತೆ ಫೈವ್ ಹಂಡ್ರೆಡ್ ಟ್ವೆಂಟಿ ರೀ. ನೀವು ಎಷ್ಟು ಸಲ ಫೀಸ್ ಕಟ್ಬೇಕು? ಮತ್ತೆ ಅವ್ರಿಗೆ ನಾ ಇಲ್ಲಿ ಇದ್ದವ್ರಿಗೆ ಫೀಸ್ ಹಾಕೋ ಕೊಡ್ಬೇಕು, ಮತ್ತೆ ಕೆಲಸ ಆಗಲ್ರಿ.
ನೋಡಮ್ಮ,
ನೀವು ಆಡ್ಬೇಕಂತ ಹತ್ತಬೇಕು ಇರ್ಬೇಕ್ರಿ
This shows your administration.
ಒಂದ ಎರಡು ಭಾಳ.
ಒಂದ ಎರಡಮ್ಮ.
ಒಂದ ಇಂಥ ಅಂತ
ಮೇಡಮ್, ನಾನು ನಿಮ್ಗೆ ಫೀಸ್ ಕಟ್ಟಕ್ಕೆ ಹೇಳಿಲ್ಲ ಮೇಡಮ್.
ಅಲ್ಲಮ್ಮ.
ಮೇಡಮ್, ನೀವು ಗಮನಕ್ಕೆ ತಂದಿರಿ ಮೇಡಮ್, ನಾನು ಫೀಸ್ ಕಟ್ಟ ಅಂದ್ರೆ ಪ್ರಮೋಟ್ ಆಗ್ತದೆ ಮೇಡಮ್, ಪ್ರಿಂಟ್
ಮೊದಲು ಎಷ್ಟು ಸಲ ಬಂದ?
ಅಮ್ಮ, ನೋಡಮ್ಮ, ಇಲ್ಲಿ ಎಷ್ಟು ಸಲ ಫೀಸ್ ಕಟ್ಟಬೇಕು?
ಇಲ್ಲ ಸರ್, ಇದು.
ಅಲ್ಲ. ನೋಡ, ಅಲ್ಲಿ ಕರಪ್ಷನ್ ನಡೆದಿದೆ ನಿಮ್ಮಲ್ಲಿ.
ಫುಲ್ ಕರಪ್ಷನ್
ಯಾರು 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 ದುಡ್ಡು ಕೊಡ್ತಾರೋ ಅವ್ರು ಕೆಲಸ ಮಾಡ್ತಾರೆ.
ಕೆಲಸ ಮಾಡ್ತಾರೆ ಸರ್. ಇದು ನೂರು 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 ಸತ್ಯ ಸರ್. ಇದು ಏನ್ ಹೇಳ್ತಾರೆ, ನೂರಕ್ಕೆ ನೂರು ಸತ್ಯ.
ಈ ಮಾಡ್ರಿ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ? ಮಕ್ಳಿಗೆ ತಗೊಂಡ್ ಬಂದಿದ್ದಾರೆ.
ಸರ್, ಬೀದರಲ್ಲಿ ರೀ, ಅಲ್ಲಿ ಇಲ್ಲಿ ಹುಡುಗರು ಹೊಂಟಾರ.
ಬೀದರ್ ಮೂರ್ ತಾಸ್ ಅದರಿ ಸರ್ ಬರ್ಲಕ್ಕೆ.
ನೀವು ಬಂದು ಇಲ್ಲಿ ಕೊಡ್ಬೇಕು ಮೇಡಮ್.
ಬಾಡಿಗೆ ಲಂಚ್ ಟೈಮ್ ಐತದ, ಲಂಚ್ ಟೈಮ್ ಹೋಗ್ತಾರ್ರಿ.
ನೀವು ಅಲ್ಲಿ ಹೋದ್ರೆ ಕೆಲಸ ಹಾ.
ಪ್ರಮೋಟ್ ಫೀಸ್ ಅಂತ ಹೇಳ್ತಾರೆ ಮೇಡಮ್ ಇವರು.
ಇದು ಇಂಟರ್ನಲ್ ಫೀಸ್ ಅದ್ರಿ, ಇದು ಪ್ರಮೋಟ್ ಫೀಸ್ ಅಲ್ಲತ್ತಿಲ್ರಿ.
ನಾನು ಅದೇ ಹೇಳ್ದೆ ನೀನ್ ಮೇಡಮ್ ಮೇಡಮ್ ನೀನ್ ಅಂದ್ರೆ ಮೇಡಮ್ ಪ್ರಮೋಟ್ ಫೀಸ್.
ಏ ಗಪ್ಪಿರು, ವಾದ ಮಾಡ್ಬೇಡ.
Sir, two thousand twenty one.
ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಇವ್ರನ್ನ ತೆಗೆದು ಬಿಸಾಕ್ರಿ ಅಂತ.
ಮತ್ತೆ ಇವೆಲ್ಲ
ನೀವು ಪರ್ಮನೆಂಟ್ ಇಡ್ಬಾರ್ದ್ರಿ ನೀವು. ಸಿ, ನಾನು ಹೇಳ್ತೀನಿ, ಇವ್ರು ಔಟ್ಸೋರ್ಸ್ ಇದ್ದವ್ರನ್ನ ನೀವು ಜಾಸ್ತಿ ಹಬ್ಬ ಅಂದ್ರೆ ಸಿಕ್ಸ್ ಮಂತ್ಸ್ ಅಷ್ಟೇ.
मार्क्स कार्ड पूछा तो उल्टा हमारे ऊपर कंप्लेंट करता बोल रहे सर उन्होंने पांच बार आके हम लोग मार्क्स कार्ड के लिए
ದಾದಾ ಮಾಯ್ಕ್.
उल्टा हमारे ऊपर कंप्लेंट करता बोल मार्क्स कार्ड पूछा तो.
ಒಂದ್ ಸಲ್ರಿ, ಮತ್ತೆ ಮಾಡೋ ಕೆಲಸ ಹಂಗೈತೆ ಅವ್ನು.
सर, मार्क्स कार्ड के लिए बोलो सर उन्होंने बहुत.
ನಾವು ಮಾತಾಡಿದ್ರೆ ಕಾನೂನು ಬಗ್ಗೆ ಮಾತಾಡಿದ್ರೆ ಮಾತಾಡ್ತಾರೆ.
ಎಸ್ಟಾಬ್ಲಿಷ್ಡ್ ಎಲ್ಲಿದೆಯಪ್ಪ ಇವ್ರ ಮಾರ್ಕ್ಸ್ ಕಾರ್ಡ್?
ತೋರ್ಸಂತ ಹೇಳ್ರಿ, ನಮಗೂ ಭಾಳ ಅದಾವ ಇನ್ನು.
ಯಾರ ಹತ್ರ ಹೋಗು.
सर, वैसे सर, मार्क्स कार्ड हमारे है सर, अब दे रहे हैं, देने के लिए बोलो सर, कॉलेज का मार्क्स कार्ड.
ಬೇಡ ಬೇಡ, ಅವನೇ ಹೋಗಿ ತಗೊಂಬರ್ಲಿ ಅದನ್ನ.
सर, मार्क्स कार्ड रखे हुए अभी देने के लिए बोलो, पोस्ट करते बोलो सर, अभी दे-
ಸರ್, ಯಾನ ಪಡ್ತಾರೆ.
ಅದನ್ನ that responsibility will not take. He has to give, he has to send by post only. That is authorized. We will not uh, support that. ಯಾಕಂದ್ರೆ ಇಲ್ಲಿ ಪ್ರತಿಯೊಂದು ಐಡೆಂಟಿಟಿ ಬೇಕಾಗುತ್ತೆ. That is what the law.
साल से नहीं पोस्ट हुआ सर, वो एक साल से पोस्ट नहीं कर रहा।
ನಮ್ಮ ಆರ್ ಎನ್ ಒಂದ್ ನಿಮಿಷ
ಸರ್ ಸರ್ ನಿಮಗೆ ಅಂತ ಪೂರ ಆಲ್ ಚಾನಲ್ ಬರ್ಬೇಕು ಇದು ಯೂನಿವರ್ಸಿಟಿ.
ಬರ್ತೆ ಬರ್ತೆ ಬರ್ತೆ.
ಹೆಣ್ಮಕ್ಳು ಒಬ್ಬರು ನೋಡಿದ್ರೆ
ಯಾಕೆ ಬರ್ತಾರೆ ಹುಡುಗರೆಲ್ಲ?
ಏ ಅಪ್ಪಿ
ಸರ್, ಲೋಕಾಯುಕ್ತ ಸರ್.
ಲೋಕಾಯುಕ್ತ ಪೊಲೀಸ್ ಬಂದು ಒಬ್ಬರು ಕಂಪ್ಲೇಂಟ್ ಕೊಡ್ರಿ.
ಮುಂದೆ ಬರ ಎಲ್ಲ ವಿಡಿಯೋ ಮಾಡಿ ಎಲ್ಲ ಕಡೆ ಹೋಗುತ್ತೆ ಹೇಳು. ನಮ್ಮ ಒಂದ್ ಎರಡು ಮೀಡಿಯಾ.
ಮಿಸ್ಟರ್, ನಿಮ್ಮ ಹೆಸರು ಅಶೋಕ?
ಇಲ್ಲ ಸರ್, ಗೊತ್ತಾಗುತ್ತೆ. ನೀವು ತೋರಿಸ್ರಿ, ನಮ್ದು ಮೀಡಿಯಾ ಇದೆ ರಾಯಚೂರು. ಬರುತ್ತೆ ಸರ್, ಆಕ್ಷನ್ ಎಲ್ಲ ಮಾಡಿಸ್ತೀವಿ ತಡ್ರಿ. ಯಾರ್ಯಾರು ಏನೇನು ಮಾಡ್ತಾರಂತೆ.
ಮೇಡಮ್, ನಿಮ್ ಗಮನಕ್ಕೆ ತಂದಿರಿ ಮೇಡಮ್, ನಾನು ಫೀಸ್ ಕಟ್ಟ ಅಂದ್ರೆ ಪ್ರಮೋಟ್ ಆಗ್ತದೆ ಮೇಡಮ್.
ಅಮ್ಮ, ನೋಡಮ್ಮ, ಇಲ್ಲಿ ಎಸ್ ಆರ್ ಫೀಸ್ ಕಟ್ಟಬೇಕು. ಅಲ್ಲ, ನೋಡ, ಅಲ್ಲಿ ಕರಪ್ಷನ್ ನಡೆದಿದೆ ನಿಮ್ಮಲ್ಲಿ.
ಯಾರು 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 ದುಡ್ಡು ಕೊಡ್ತಾರೋ ಅವ್ರು ಕೆಲಸ ಮಾಡ್ತಾರೆ.
ಮಾಡ್ತಾರೆ ಸರ್ ಇದು.
ದುಡ್ಡು ಬಿ ಕೊಡ್ಲಕ್ಕ ಕೆಲಸ ಮಾಡತ್ತಿಲ್ರಿ ಸರ್. ಈ ಮಾಡ್ರಿ ಹೆಣ್ಮಕ್ಳು ಏನ್ ಮಾಡ್ಬೇಕ್ರಿ? ಮಕ್ಳು
ಮನೇಲಿ ಅವ್ವ ಕೂಲಿ ಮಾಡಿ ಫೀಸ್ ಕಟ್ತಾರೆ, ಇವ್ರು ಈ ತರ ಮಾಡ್ತಾರೆ ಇಲ್ಲಿ.
ಬೀದರ್ ಮೂರ್ ತಾಸ್ ಅದರಿ ಸರ್ ಬರ್ಲಕ್.
ನೀವು ಬಂದು ಇಲ್ಲಿ ಕೊಡ್ಬೇಕು ಮೇಡಮ್.
ಬಾಡಿಗೆ ಲಂಚ್ ಟೈಮ್ ಐತದ, ಲಂಚ್ ಟೈಮ್ ಹೋಗ್ತಾರ್ರಿ.
ಕೆಲಸ.
ಪ್ರಮೋಟ್ ಫೀಸ್ ಅಂತ ಹೇಳ್ತಾರೆ ಮೇಡಮ್ ಇವರು.
ಇದು ಇಂಟರ್ನಲ್ ಫೀಸ್ ಅದ್ರಿ, ಇದು ಪ್ರಮೋಟ್ ಫೀಸ್ ಅಲ್ಲತ್ತಿಲ್ರಿ.
ನಾನು ಅದೇ ಹೇಳಿದ್ರೆ ನೀವು ಮೇಡಮ್ ಮೇಡಮ್ ನೀನ್ ಹೇಳ್ತಾರೆ madam promote fees.
Regular
Sir, two thousand twenty one ಅದ ರೀ.
ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಿ ನಿಮಗೆ, ಇವ್ರನ್ನೆಲ್ಲ ತೆಗೆದು ಬಿಸಾಕ್ರಿ ಅಂತ.
ಮತ್ತೆ ಇವರೆಲ್ಲ
ಪರ್ಮನೆಂಟ್ ಇಡಬಾರ್ದ್ರಿ ನೀವು. ಸಿ, ನಾನು ಹೇಳ್ತೇನೆ, ಇವ್ರು ಔಟ್ಸೋರ್ಸ್ ಇದ್ದವ್ರನ್ನ ನೀವು ಜಾಸ್ತಿ ಹಬ್ಬ ಅಂದ್ರೆ ಸಿಕ್ಸ್ ಮಂತ್ಸ್ ಅಷ್ಟೇ.
मार्क्स कार्ड पूछो तो उल्टा हमारे ऊपर कंप्लेंट करता हूँ बोल रहे सर। पांच बार आके गए लोग मार्क्स कार्ड के लिए।
ಡಿ ಸಿ ಬಲ್, ವಿ ಸಿ ಬಲ್ ಐತ್ರಿ, ವಿ ಸಿ ಬಲ್.
उल्टा हमारे ऊपर कंप्लेंट करता बोल रहा मार्क्स कार्ड पूछो तो। Sir, marks card
There is no coordination between among the staff ಅಂತ. ಇವ್ರಿಗೆ ಅವ್ರಿಗೆ, ಅವ ಅವ್ರ ಹತ್ರ ಕಳಿಸ್ತಾನೆ, ಅವ ಅವ್ರ ಹತ್ರ. ಓ, ಎಲ್ಲರೂ ಕೂತ್ಕೊಂಡು ನಮ್ಮ ಇವ್ಯಾಲ್ಯೂಯೇಷನ್ ಇದರಲ್ಲಿ ಅವನಿಗೆ ಪಾಪ ಆಗೋದಿದೆ, ಏನ್ ಮಾಡ್ಬೇಕು, ನೀವು ನೀವು ಮಾತಾಡ್ಕೊಳ್ಳಿ, ಏನ್ ಮಾಡ್ಬೇಕು, ಎಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಇದೆ ಅದನ್ನ ನಾವು
कॉलेज वालों को लाओ, तुम यहाँ पे ठहरा, तुम क्या क्या करे तुम?
हाँ।
पूरा निकाल।
पूरा निकालता हूँ, फिर मैं बुला
पूरा निकाल।
कौन कौन कौन?
पूरा निकालता हूँ।
ये वाला।
परसों का पूरा क्या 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 पूरा पूरा निकालना है। पहले से हम उठा लिया कहते हैं, जरा लियो सर इसको।
एक साल से फिर
दस मिनट फिर आप मास्क कार्ड उठा लिया बोल के हमारे को बोलता है ना, मास्क कार्ड उठा लिया कहता है। हमारा दस मास्क कार्ड है एक साल से इसके पास, आज और कल बोल के।
ಹಿಡ್ದಾಗ ನಾನು ಬೇರೆ ನಾನು ಎಂಟ್ರಿ ಮಾಡ್ತಾರೆ ಸರ್, ಪೋಸ್ಟ್ ಮಾಡೋದು. ಹೌದು ಸರ್. ಈಗ ನೋಡ್ತೀನಿ ಅಂತ ಸರ್ ಇವ್ರು ಸರ್.
ಎಷ್ಟು ಮಾರ್ಕ್ಸ್ ಕಾರ್ಡ್?
पूरे है इसमें।
कॉलेज से है क्या?
कॉलेज से है सर, मैं एक्सीलेंट डिग्री कॉलेज का प्रिंसिपल हूँ, तो एक्सीलेंट फर्स्ट ग्रेड कॉलेज के एडमिनिस्ट्रेटर, तो इनके कॉलेज के एडमिनिस्ट्रेटर
कहाँ से? बीदर से?
बीदर से सर।
तो एक साल से फिरा हालांकि इनके पास ही रखे हुए हैं नहीं हुआ वो बोल के एक साल से फिरवा फिरा रहे सर।
फिरा रहे सर, एक साल हुआ सर। आज जाओ कल इनके पास ही है, दे रहे ना।
अभी एट मार्क्स का प्रिंट है, सब है, तो उसमें से अब इन्हों क्या बोल रहे हैं, तुम सिंगल मार्क्स कार्ड ले लिए ना, वो वापस दो।
छह है, छह है, अभी दो नहीं हुए अभी।
कहाँ लिया? तुम्हारे सामने ठहर के, हमारे फ्रंट में ठहरे सर, हम चेक कर रहे हैं। इधर में जितने भी कॉलेजेस है सर, सबके कंप्लेन है, मैं पूरे कॉलेजेस को बुलाता हूँ।
सर, एक मार्क्स कार्ड क्यों लेंगे सर? हमारा आठ मार्क्स कार्ड इनका रखा हुआ, हम एक मार्क्स कार्ड चोरी करें बोल के हमारा पास जस्ट क्यों गया सर?
स्टूडेंट्स को जॉब का प्रॉब्लम हो रहा है सर, पीजी में एडमिशन करवाना है उनको स्टूडेंट्स को, ये लोग मार्क्स कार्ड लेके बैठ रहे हैं सर, मार्क्स कार्ड लेके बैठ रहे हैं।
ये काम सही है सर। सर, ये दो हजार तेईस में दिया सो सर, तो एक मार्क्स कार्ड हम क्यों उठाएंगे सर? बोलो आप, इनका मार्क्स कार्ड हम उठाएंगे, क्लेम कर रहे हैं सर, सिंगल मार्क्स कार्ड क्यों उठाएंगे?
ರಫೀಕಾ? ಏ ರಫೀಕ್, ನೀನೇನಪ್ಪ ಬಿ ಎಸ್ ಸಿ ಕಾನ್ವೊಕೇಶನ್ ಎರಡನೇ ಸಾರಿ ಬರ್ತಾ ಇರೋದಂತೆ. ಎರಡನೇ ಸಾರಿ ಬಂದ್ರೆ ನಿಮ್ಗೆ ನಾಚಿಕೆ ಆಗ್ಬೇಕ್ರಿ. ಫಸ್ಟ್ ಟೈಮ್ ಬಂದು ಸರ್ವಿಸ್ ಟಕ್ಕಂತ ಕೊಡಬೇಕು. ಎರಡನೇ ಸಾರಿ ಬರೋಕೆ ನೀವು ಯಾವ ಅವಕಾಶ ಕೊಡ್ತೀರಿ ಇಲ್ಲಿ? ಆ? ಎರಡನೇ ಟೈಮ್ ಬರ್ತಾ ಇದ್ರಂತೆ, ಎರಡನೇ ಟೈಮ್ ಬರ್ಲಿಕ್ಕೆ ಆಗಿ ಹಾ? ನೌಕರಿ ಸಿಕ್ಕೊಂಡೆ ಹಿಂಗೇನೆ ನೋ ಅಸ್ಕರ್ ನೋಟಿಲ್ಲ.
बोलो जी, बोलो, क्या बोलो, बोलो, क्या है?
ಏನಕ್ಕೆ
ನಾವು ಕೆಲಸ ಮಾಡಿ ಫಾರ್ಟಿ ಒನ್ ಇಯರ್ಸ್ ಸರ್ವಿಸ್ ಇಲ್ಲ.
ಏನ್ ರಫೀಕ್, ಏನಂತ?
ಇದ್ರೊಳಗೆ ಕಟ್ರಿ ಮೇಡಮ್, S B collect S B collect.
ಆಮೇಲೆ ಕಂಟ್ರೋಲರ್ ಸಿಗ್ನೇಚರ್ ಮಾಡಿ ಅಕ್ಸೆಪ್ಟ್ ಮಾಡಿದ್ದಾರೆ, ಅದ್ರ ಮೇಲೆ ಬರ್ದಿದ್ದಾರೆ ನೋಡಿ ಮೇಡಮ್.
ಏನಂತ?
ಅದು ಅಕ್ಸೆಪ್ಟ್ ಮಾಡ್ರಿ ಅಂತ ಹೇಳಿ ಮೊದಲು ಕಂಟ್ರೋಲರ್ ಆಫ್ ಎಕ್ಸಾಮಿನೇಷನ್ ಮೊದಲಿದ್ರಲ್ಲ ಮೇಡಮ್ ಸಾಹೇಬರು.
ಜ್ಯೋತಿ.
ಸರ್, ಸರ್ ಸಾಹೇಬ್ರು ಬರ್ದಿದ್ದಾರೆ ಸರ್. ನಾನು ಎಂಪ್ಲಾಯ್ ಸರ್.
ನೀವು ಎಲ್ಲಿ ಎಂಪ್ಲಾಯಿ?
ಎಲ್ಲೇ ಎಂಪ್ಲಾಯ್ ಮಾಡಿ ನಾನು forty one year service sir. ಅದು ಅದು ಅಪ್ಲಿಕೇಶನ್ ತೆಗೆದು ನೋಡಿ ಮೇಡಮ್, ಅದು ಅಪ್ಲಿಕೇಶನ್ ತೆಗೆದು ನೋಡಿ.
Can it be considered? Can it be considered with the
ಬರ್ದಿದ್ದಾರೆ, Jyothi Prakash sir ಬರ್ದಿದ್ದಾರೆ.
Consent of the evaluation is there any provision? ಅಲ್ಲಲ್ಲ, ಅದು ಪೀರಿಯಡ್ ಆಗಿಲ್ಲಪ್ಪ ಈಗ. ಅದಾದ್ಮೇಲೆ ಏನಾದ್ರು ಪ್ರೊವಿಷನ್ ಇದೆಯಾ?
ಸರ್, ಅದು ಮೊದ್ಲ
ಪೆನಾಲ್ಟಿ ಕಟ್ಟಿದ್ದೀರಾ ನೀವು?
ಕಟ್ಟಿವಿ ಸರ್, ಕಟ್ಟಿ ಇದು ಅದು.
ನೀವೇ ಮತ್ತೆ ಪ- ಮ- ಮಕ್ಕಳ ಭವಿಷ್ಯ ಏನಾಗ್ಬೇಕ್ರಿ? ಅರೆ, ಮಾಡ್ತಾ ಇದ್ರಿ, ಹೌದು.
ಅಲ್ಲಿ ಹುಡುಗರು ಬಂದು ನಮ್ಮ ಜೋಡಿ ಜಗಳ ಮಾಡ್ತಾರೆ ಸರ್ ಅಲ್ಲಿ ಕಾಲೇಜಲ್ಲಿ.
ಮಾಡ್ತಾ ಇದ್ರಿ, ಎಲ್ಲಿದೆ?
ಗ್ರೌಂಡಿನ ಅವ್ರು ಆನ್ಸರ್ ಕೊಡ್ಬೇಕು.
ಅರೆ, ಹಂಡ್ರೆಡ್ ಪರ್ಸೆಂಟ್ ಹೌದು. ಮತ್ತೆ
ಇಲ್ಲ, ನಾವು ಅಲ್ಲೇ ಬೀದರಿಂದ ಅಲ್ಲೇ ಬರ್ತೀವಿ. ಒಂದ್ಸರಿ ಇಲ್ಲ, ಪ್ರತಿ ಸಾರಿ ಬರ್ತೀವಿ. ಅದಕ್ಕೆ ಉತ್ತರ ಸಿಗುತ್ತೆ.
सर, सबका वही प्रॉब्लम है।
ಮೇರಾ ನಂದು ಒಬ್ಬಂದೇ ಇಲ್ಲ ಸರ್, ಎಲ್ಲರದು ಸೇಮ್ ಪ್ರಾಬ್ಲಮ್.
दो साल से मार्क्स कार्ड से इश्यू नहीं हुए सर। स्टूडेंट्स हमको पूछ रहे हैं वहाँ पे आके, उनके पेरेंट्स आ रहे हैं सर, उनको पीजी में एडमिशन करना है, उनके मार्क्स कार्ड से यहाँ से नहीं मिले। जॉब होल्डर्स है, वो जॉब में वहाँ पे सबमिट करना है कंपनी में, उनको मार्क्स कार्ड यहाँ से इश्यू नहीं हुए।
ಸಿಗ್ನೇಚರ್.
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಪೆಂಡಿಂಗ್ ಇದೆ ಅಂದ್ರೆ ಇದು ಯಾವ ಲೆಕ್ಕ ಮಾರಾಯ ಇದು? ಇದು ಯಾವ್ದು ಎರಡ್ ಸಾವಿರದ ಇಪ್ಪತ್ತೊಂದರ ಇದು? ಪ್ರಿಂಟ್ ಆಗಿದಲ್ಲ, ಅಕಾಡೆಮಿ.
ಸೆಕೆಂಡ್ ಫೋರ್ತ್ ಸೆಮ್ದಾಗ ರಿಟರ್ನ್ ಇರ್ತದೆ ಸರ್. ಅವ್ರು ಕ್ಲಿಯರ್ ಆಗುತ್ತೆ, ಸಿಸ್ಟಮ್ ಕ್ಲಿಯರ್ ಆಗುತ್ತೆ.
ಸಹಿ ಮಾಡ್ಬೇಕಾ? ಸಹಿ ಮಾಡಿ ನೀವು ಅಲ್ಲಿಗೆ ಮಾಡೋದಕ್ಕೆ ಕಳಿಸ್ತೀರಿ. ಅಲ್ಲ, ಎಷ್ಟು ತುಂಬಾ ಬಹಳ ಹಿಂದಿಂದ. ಮತ್ತೆ ಯಾಕೆ ಅದನ್ನ ಯಾರು ಮಾಡ್ಬೇಕು? ಇದನ್ನ ಯಾವಾಗ ಕ್ಲಿಯರ್ ಆಗುತ್ತೆ ಇದು? ತುಂಬಾ ಲೇಟ್ ಅಂದ್ರೆ ಯಾವಾಗ ಹಿಂದಿನವರೆಗಿದೆ? ಅಕ್ಟೋಬರ್ ಎಲ್ಲ ಇದೆಯಲ್ಲ, ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ತೊಂದರದ ಇದು.
ಸರ್, ನೇಮ್ ಕರೆಕ್ಷನ್ ಬೇರೆ ಬೇರೆ ಬಂದಿರ್ತಾರೆ ಸರ್. ಹಿಂದಿನೆಲ್ಲ ನೇಮ್ ಕರೆಕ್ಷನ್ ಸಲುವಾಗಿ ಬಂದಿರ್ತಾರೆ.
ಆಗಿದೆ ಇದು.
ಸರ್, ಇನ್ನ ಇಪ್ಪತ್ತೆರಡರದ ಸರ್ ತೆಗೆದು ನೋಡಿದ್ರೆ, ಲಾಸ್ಟ್ ಟೈಮ್ ನಾವು ಬಂದಾಕರೆ ಇಪ್ಪತ್ತೆರಡರದ ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಅವ್ನು ಮುಂದೆ ಫಾರ್ವರ್ಡ್ ಮಾಡ್ಬೇಕಲ್ಲ ಅವ್ರ ಹತ್ರ, ಅವ್ರು ಹಂಗೆ ಇಟ್ಕೊಂಡು ಕೂತಿದ್ದಾರೆ ಸರ್. ಆ ನೋಟ್ ಶೀಟ್ ಮಾಡಿರ್ತಾರಲ್ಲ ಅದರಲ್ಲಿ.
ಏನ್ ಏನ್ ಸಮಸ್ಯೆ ಏನ್ ಮೇಡಮ್ ಇಲ್ಲಿ? ಸ್ಟಾಫ್ ಸಮಸ್ಯೆ, ಸ್ಟಾಫ್ ಸಮಸ್ಯೆ ಅಂತ ಮೇಡಮ್ ಅದು. Then what is the reason?
Staff ಎಲ್ಲ ಪರ್ಮನೆಂಟ್ ಸ್ಟಾಫ್ ಇನ್ನೂ
ಇಲ್ಲ, ನಾನು ಹೇಳುದು ಮಕ್ಕಳು ಯಾಕೆ ಸಫರ್ ಆಗ್ಬೇಕು? ಯಾಕಂದ್ರೆ ಮಾರ್ಕ್ಸ್ ಕಾರ್ಡ್ ಕೊಟ್ರೆ ಮುಂದೆ ಹೋಗೋದು. ಮತ್ತೆ ಮುಂದೆ ಹೋಗಕ್ಕೆ ನೀವು ಮಾರ್ಕ್ಸ್ ಕಾರ್ಡ್ ಕೊಡಲಿಲ್ಲ ಅಂದ್ರೆ ಎಲ್ಲಿಂದ ಹೋಗ್ಬೇಕು ಅವರು? ದಿನಾಲು ಇಲ್ಲಿ ಅಳದಿ ಅಲ್ದಿದ್ದು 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 ಅದಕ್ಕೇನಾಗುತ್ತೆ? ಸಿ, that's ಒಂದು ಕಾಮನ್ ಇದನ್ನ ಏನಂತ ಹೇಳಿದ್ರೆ, ಎಷ್ಟು ಸಾರಿ ಅಲಸ್ತಾನೆ ಅಷ್ಟು ದುಡ್ಡು ಜಾಸ್ತಿ ಆಗುತ್ತೆ ಅಂತ. I am not telling you, but.